ಅಪ್ಪ ಆ ಹೊಟ್ಟೆ ಹಿಡ್ಕೊಂಡು ಹೆಂಗೆ ಬೆವ್ರು ನೋಡು ಮರ ಮಾರಿನ
ಓದತ್ ಬಾ, ಓದತ್ ಬಾ, ಓದತ್ ಬಾ.
ಓದಿನಿ.
ಅದು ಕಿವಿ ಅದಾವ, ಪತ್ತಿ ಅದಾವ ಅವ.
ಏ ಚಂದ ಮಾತಾಡ್ಲಿ.
ಏನೇನು ಬಾಯಾಗ ನಾನು ಚಂದಂಗೆ ಹೇಳ.
ಏ ಯವ್ವ, ಯಾವ ಬೇ, ಏ ತಂಗಿ, ಏ ಅದೇನು ಒದತ್ತ ಬಾ, ಹೇಳ ಬಾ,
ನನ್ನ ಬಾಯ ಒಂದು ನಂದು ಏನದ ನಿನ್ನ ಬಾಯಾಗಿದ್ದದ ಗೊತ್ತಾಕತ್ ನನಗೆ.
ಏನ ಏನ್ ಬಾಯ ಗೊತ್ತೈತಿ
ನಂದು ನಿನ್ನ ಬಾಯಾಗಿತ್ತದ ಗೊತ್ತಾಕತ್ತ.
ಏ ಅವ್ವ
ಇದ್ದದ ಇದ್ದದ
ಏನಿದ್ದದ ನಾಲ್ಗೆ ಇಟ್ಟೈತೆಪ್ಪ ಅವಂದು.
ಯಾರು
ಯವ್ವ, ಅದನ್ನ ಹೇಳ ಹೇಳಲ್ಲ ಯವ್ವ, ಅವಂದು ನನ್ನ ಬಾಯಾಗ ಹೆಂಗ್ ಬರ್ತೈತಿ
ಅಲ್ಲ ಇಟ್ಟೈತಿ ಪಾಪ, ಅವ್ನು ಚಂದಂಗೆ ಹೇಳಕತ್ತಾನ, ನಮಗ್
ಹಂಗಾರ ಹೇಳ ಬೇ.
ಈ
ಗೊತ್ತಾಗೋಲ್ಲದ.
ಹಾ ಬೇ, ನೀ ಯಾರ ಮರ್ಯಾದೆ ತೆಗ ನಿಂತೀವ ಇಲ್ಲಿ ಅಲ್ವೇ? ಕುರಿ ಮರಿ ಹುಡ್ಕೊಂಬ ಅಂದ್ರ ಈ ಮಂಗ್ಯಾನ ಮಕ್ಕಳ ಜೋಡಿ ಕುಣಿಯಾಕತಿ ಇಲ್ಲಿ.
ಏನ್ ಪಾಪ
ಯಾವ ಬೇ, ಏನ್ ಹೇಳುದವ ಇನ್ನಟ್ಟು ಬೆವರು ಬಸಿಲಿ.
ಹೇಳಪ್ಪು? ಯಪ್ಪ ಪಾಪ ಅವ್ರನ್ನ ಯಾಕೆ ಬೈಯಾಕತ್ತಿ?
ಅಲ್ಲಪ್ಪ ಪರ್ಜಂತಪ್ಪ, ನೀವು ಕುರಿ ಮರಿ ಚೆನ್ನಾನ್ ಟಗರ್ ಜೋಡಿ ಸೆಮ್ಯಾನ್ ಟಗರ್ ಜೋಡಿ ನೆಲಕ್ಕಾಕಿ ರುಬ್ಬಾಕತ್ತಿತ್ತು. ಆ ಆಟ ಕೆಡಿಸ್ಬಾರ್ದತ್ತೇಳಿ ಇವ್ರಿಗೆ ಹೇಳಾಕತ್ರ ಬಾಯಿಗೆ ಬಂದಂಗ ಬೈತಾರ ಇವ್ರು ನನಗ.
ಹೌದಪ್ಪ ಚೆನ್ನಪ್ಪ, ಯಾಕ ಸಣ್ಣ ನಡೆದಾಗ ಐತೋ ಏನಿಲ್ಲ ಏನು ಕಳೆದ?
ದ್ವಾರದ
ಏ ಯಪ್ಪ, ಏನು
ದ್ವಾರದ ಕೊತ್ತಾರು
ಏ ಏ ಜ್ವಾಳ ಜ್ವಾಳ ತಿಳಿ
ಚಡ್ಡಿ ದ್ವಾರದ ಕೊತ್ತಾರು.
ಚಡ್ಡಿ ಜ್ವಾಳದ ಕೊಟ್ಟಾರು ಅಲ್ಲೋ, ಕಳೆದೇನ ಊರು ತುಂಬ ಬತ್ಲೆ ಓಡಾಡ್ಸಲ.
ಹೋ ಹೋಳಿ ಉನ್ಯಾಗ ಓದ್ಯಾಡ್ತೀವಲ್ಲ, ಹೋಳಿ ಉನ್ಯಾಗ ಹೋಳಿ ಉನ್ಯಾಗ ಹೊಯ್ಕೊಳ್ಳೋದು.
ಆ ಆ ಏ ಎಲ್ಲಿ ಕೋಳಿ ತುಣಿಲಿ?
ವಾ, ಏನ್ ಮಾತಾಡ್ತು ಓ ಮಾದಯ್ಯ. ನಾ ಹಂಗೇದು ಒಂದಿಟ್ಟು ತುಂಬಿದ ಮಾದಯ್ಯ, ನೀ ತುಂಬಿದ ಒಂದಿ ಒಂದಿತ್ತ ತುಂಬಿದ ಅಲ್ಲ.
ಏ ನೀನ ಹತ್ತಲ್ವ ಮರ? ಏ ಏನು ಕಮ್ಮ ಕಮ್ಮ ಕಮ್ಮ.
ನಿಮ್ಮ ಕುದಿ ಮದಿಗೆ ನಮ್ಮ ತಗದಿನ ತೆಗ್ ಬಾ ಅಂತ ಹೇಳಿದೆನ ಅಲ್ಲ.
ಹೌದಪ್ಪ,
ಅದಕ್ಕೆ ನಮ್ಮ ತಗದು ಬೇಕಾಗಿತ್ತು, ಅದು ಬಂದತೆ ಅಲ್ಲಿ. ಹಾ, ಈಗೇನು ಹಂಗ ನಿಮ್ಮ ಕುದಿ ಬಂದತೆ ಅಲ್ಲ, ಹಂಗ ಬಿತ್ತು ಕಲ್ತಾಕ ನಮ್ಮ ತವದೈತೆ ತಂದಿದ್ ಮದಿ ತಗದ ಕೊಂಬಿನ ತಗದೈತೆ, ಕೊಂಬಿನ ತಗದು ಮೂದಲ್ಗಿ ತಂತ್ಯಾಗ ತಂದನು.
ಯಪ್ಪ ಪಾಪ ಅವ್ನ ಯಾಕೆ ಬೈಯಾಕತ್ತಿ ಅಂತೀನಿ. ಪಾಪ ನಾನು ಕುರಿ ಮರಿ ಅವ್ನ ಟಗರೂರ್ ಜೋಡಿ ಹೋಗೈತಿ ಅಂತ ಇಂಥ ತಂದ್ಯಾಗ ಸಿಕ್ಕ ಅವಕಾಶ ಯಾರು ಬಿಡ್ತಾರೋ ನಿನ್ನವನು ಯಾರು ಬಿಡ್ತಾರ?
ಹೌದವ, ಸಾಕ್ ಬಾಯಿ ಮುಚ್ಚುವ ಯಾವ ನಿಮ್ಮ ಅವನು ನಿನ್ನ ಮುಚ್ಚಂದ್ರೆ ನಾನು ಮುಚ್ಚಾಕ ಬರ್ತಿಲ್ಲ.
ಏಯ್ ಹೆಂಗ್ ಕುಟ್ಟಾಕ
ಅವಕಾಶ ಸಿಕ್ಕೈತೆ ಅಂತ ಹೇಳಿ ಸಿಕ್ಕಲ್ಲೇ ತೋರ್ಕೋಬೇಡವ ಯವ್ವ. ಇಲ್ಲಿ ಯಾಕಂದ್ರೆ ರೊಕ್ಕ ರೈತರ ಮಂದಿ ಅದಾರು, ನನ್ನ ಹರಿಯಾಗು ತಗೋತಾರ ಕೆರು, ಸಂಜೆಗೂ ತಗೋತಾರ ಕೆರುನ.
ಇಲ್ಪ ಹ್ಮ್ ಅಟ್ಟ ಬೇಡಾಗೆ ಈ ಊರಾಗ ನೀ
ಯವ್ವ ಏ ಯವ್ವ,
ಅಂದ್ರ ಈಗ ಉಳ್ಕೊಂಡೈತೆ ಮಾಡಿದ್ನೆ ಪರ್ಸೆಂಟಪ್ಪ, ಎಲ್ಲ ಹಾಳಾಗಿ ಹೋಗೈತಿ.
ಏ ಕೊಡ್ಗ್ಯಾ ಮೊಮ್ಮಗನ ಹೆಂಗೈತಿ ಹೋಗಿ ಹೊಸಡಿಕೆ ಹರಕ್ ತೊಗೊಂಬಡಿಲೋ ಏನು ಚಪ್ಪಲೆ ಮಾರಿ ಹೋಗಿಲೋ. ಅಲ್ಲೋ ಸೊಮ್ಮ ಸೀದಾ ಇಬ್ರು ಇಲ್ಲಿದ ಜಾಗ ಖಾಲಿ ಮಾಡಿದ್ರಿ ಬೇಷ್, ಇಲ್ಲ ಅಂದ್ರ ಶಗನಿ ತಂದು ನಿಮ್ಮನ್ನ ಬಳ್ಯಾಕ ಹಸ್ತನ.
ಏನ್ ಮಾಡ್ತೀರಿ ನೋಡು, ನಮ್ಮ ಅಪ್ಪನ ಕೈಗೆ ಉಳ್ಕೊಂಡ್ ಹೋಗಿರಿ ಬಳ್ಕೊಂಡ್ ಹೋಗಿರಿ ಎರಡು ನಿಮಗ ಬಿಟ್ಟದ್ದ. ಹೌದಿಲ್ಲ ಪಪ್ಪ?
ಯಾವಬೇ ಅವರು ಬಳ್ಕೊಂಡಾರ ಹೋಗ್ಲಿ, ಮುಕ್ಳಿ ಎಳ್ಕೊಂಡಾರ ಹೋಗ್ಲಿ, ನಮ್ಮ ಕುರಿ ಮರಿ ಹುಡ್ಕೊಂಡ್ ನಡಿ ನಾವು.
ಏನಪ್ಪ? ಯಪ್ಪ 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 ರೀ ಅವ್ರು ನೋಡ್ತಾರ ಒಪ್ಪ ರೀ. ಯಪ್ಪ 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 ರೀ ಅವ್ರ ಮಾತನ್ನ ಎಂತಾರಿ ಇಲ್ಲ ಅಂತಾರ ಎಲ್ಲಿ ಹೊಲ ಕರೆ ಯಪ್ಪ ರೀ ಅವ್ರು ನೋಡ್ತಾರ ಒಪ್ಪ ರೀ. ಯಪ್ಪ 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 ರೀ ಅವ್ರ ಮಾತನ್ನ ಎಂತಾರಿ ಇಲ್ಲ ಅಂತಾರ ಎಲ್ಲಿ ಹೊಲ ಕರೆ ಕರೆ.
ಯಪ್ಪ ಯಪ್ಪ ಯಪ್ಪಾರಿ ಇವ ನಡಿತನವಪ್ಪಾರಿ, ಯಪ್ಪ ಯಪ್ಪ ಯಪ್ಪಾರಿ ಇವ ನಡಿತನವಪ್ಪಾರಿ, ಪಟ್ಟಿಗೆ ಬಿಟ್ಕೊಂಡ ಹೊಲದಂಡ್ಯಾಗ ಮೋಟಾರ ಚಾಲೋ ಮಾಡ್ತಾರೋ.
ಹೌದಾ? ಇಟ್ಟೈತಿ ನೋಡಪ್ಪ ನಮ್ದು ಇಬ್ರದು.
ಯಾವಬೇ ಈ ಗೆದಲ ಒಳಗೆ ಕರೆಕ್ಟ್ ಹಾಡಿದ್ ನೋಡ್ವಿ.
ಹೇಳಪ್ಪ.
ಯಾವಬೇ ಈ ಗೆದಲ
ಸಣ್ಣ ಮಗಳ
ಏ ಹಂಗ ಮಾಡಬೇಡ ಓ ಶಿವಾನಿ, ಮ್ಯಾ ಕೂತ್ ಹೇತರ ಹೇರು ಮತ್ತ
ಸಣ್ಣ ಮಗಳಂತ ಸಲಿಗೆ ಕೊಟ್ಟಾರ ಮನಿಯಾಗ, ನಿನಗಾಗ ನನ್ನ ನೆನಪಿನ್ಯಾಗ ಕುಡಿತೇನ. ನಿಮ್ಮಪ್ಪಾಗ ಅವ ರೊಕ್ಕ ಅನಿಸಿನೇನ, ನಿಮ್ಮವ್ವಾಗ ಅವನ ರೊಕ್ಕ ಅನಿಸಿನೇನ. ಯಾಡ ವರಸದಾಗ ಬೆಳೆದನ ರಾಣಿ, ನಿಮ್ಮಪ್ಪ ರೊಕ್ಕಕ್ಕ ದುಡಿತಾನ, ನಿಮ್ಮವ್ವ ರೊಕ್ಕಕ್ಕ ದುಡಿತಾನ.
ರೊಕ್ಕ ಕೇಳಿದ್ರೆ ಹೋಗ ನಮ್ಮ ಅವನು ತಗೊಂಡು ಹೋಗ.
ಯಾವ ಇನ್ನು ಸಾಕು ನಿಂದ್ರಿಸ್ತೀವಿ. ಅವು ಯಾಟೋದ್ರು ಬಸಿ ಆಗ್ತಾವ ಅಲ್ಲಿ, ಅವು ಬಸಿ ಆಗ್ತಾವ.
ಅಲ್ಲ, ನೀನ್ ಯಾಕೆ ತಿಕ್ಕಾಡಕತ್ತ ನಾವು? ಅವನ ಕಣ್ಣಿಗೆ ಅವನ ಕಣ್ಣಿಗ್ರ ಹೆಂಗ್ ಕಾಣಕತ್ತೀನಿ?
ಏ ಯವ್ವ ಅವು ಬಸಿ ಆಗ್ತಾವು.
ಆ ಕಡೆ ಮರಿಗೆರ ಹೋರಿ, ಆ ಕಡೆ ಮರಿಗೆ ಇಬ್ರು ಮರಿಗೆರ ಹೋರಿ, ನಾವಿಬ್ರು ಇಲ್ಲಿ ನಡೆಸ್ತೀವಿ ಜಾತ್ರಿ.
ಏ ಎಟ್ಟರ ಬರಗಟ್ಟಿ ಗಂಡ ಮಕ್ಳು ಬಿಡವಲ್ಲ.
ಮಾವನ ಪ್ರೀತಿ ಮಾದಿದ ಮಗನ ಹಂಗ ಕೋತಾನ ಹೋದ.
ಏನು ಏ ಏನು ಪ್ರೀತಿ?
ಏನ್ ಪೀಟಿ ಮಾಡಿದ್ವಿ
ಮಚ್ಚಿ
ಏ ಆಗ ಹೇಳಿಲ್ಲ ನಿನ್ನ ಚಂದಾಗ ಓದ್ಕೊಂಡ್ರೆ ನಿಮ್ಮ ಮಗನ ನನಗ ಕೊತ್ತನತ್ ಹೇಳಿಯೋದು.
ಹ್ಮ್
ಅದಕ್ಕೆ
ಎಲ್ಲೈತಿ ಬಾ ಪಿಗರ್, ಅಲ್ಲೇನ್ ತಿಕ್ಕಾಡ್ತಿ?
ಹಾ ನೋಡ್ಯಾನ ಬೇ ಒಂಬತ್ತು ಆಗಿದ್ದ.
ಇಲ್ಲಿ ತಿಕ್ಕ್ಯಾದ ಅಲ್ಲಿ ತಿಕ್ಕಾಕತ್ತೆ.
ಏ ನೋಡಿದೆಯಪ್ಪ.
ಹಂಗಾರ ಅಲ್ಲೇ ಆ ಕಡೆ ತಿಕ್ಕತ್ ಹೋಗಿ ನಿನ್ನ ಈ ಕಡೆ ಬರ್ತೀವಿ.
ಓ ಮೊದಲು ಅಪ್ಪಗ ಗಂಟು ಬಿದ್ದ ನೀವು. ಛೀ, ಹಿಂಗೆ ಹಂಗ ಬರ್ಗೆಟ್ಟಿ ಓಣಿ.
ಏನು ಮೋದದು ತಂದ್ಯಾಗ ಬದಿಗೆತ್ತುದ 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 ಬದಿಗೆತ್ತುದ.
ಆ ಪಾಪ
ಏನ ಬದಿಗೆ ಎತ್ತದ ಬದಿಗೆ ಎತ್ತದ.
ಮಾಮ.
ಈಗ ನೀನು ತುಮ್ಮನ ಹೋಗ, ನೀನು ತುಮ್ಮನ ಹೋಗ, ನೀ ತುಮ್ಮನ ಮನಿಗೆ ಹೋಗುವ ಮಾದಯ್ಯ.
ಅಂದ್ರೆ ಏನು ಮಾರ, ಚಂದಂಗ್ರ ಹೇಳಲ್ಲ.
ತೋ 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 ನಂದ ಮತ್ತೆ ನಿನ್ನ ಅದ ಇತ್ತದ ಗೊತ್ತಾಕಿತ್ತ ಅವನು.
ಏಯ್ ನೀನ
ಏ ಏನ
ನಿಮ್ಮ ಅಪ್ಪಗೆ ಹಗಲೆಲ್ಲ ಹೇಳೋದು ಭಾಳ ಆಕತ್ ನಾ ಮತ್ತ.
ಏನೋ ನೀನ
ಹೆಂಗ ಏನು ಹೆಂಗ್ ಮಾತಾಡ್ತಿ?
ನಿನ್ನ ಬಾಯಾಗ ನಿನ್ನ ಬಾಯಾಗ
ಏ ನಿನ್ನ ದಿನಕಿನ ಆಗತ್ತೇನ ಸುಮ್ಮಿರ್.
ಅವ್ವ ಹಾ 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 ಹಾದತೇನು ನನ್ನ ಬಾಯಾಗ ಅದೊಂದು ಕದಕ್ತ ಬರ್ತೈತಿ ಹಾದತತ್ತೇಳಿ. ಹಾ ಆದ ಆದಂದ್ರು ಹಾದತತ್ತ ಬರ್ತೈತಿ ನನ್ನ ಬಾಯಾಗ.
ಚಂದಂಗ ಮಾತಾಡೋ ಹಿಡದ್ ನಿನ್ನ ಹಲ್ಲ ಮುರಿದಿನ.
ಹೋವೆ ಈ ಮಂಗ್ಯಾಗಳ ಜೋಡಿ ಏನು ಮಾತು ಬೇ? ನಡಿ ಏನು ಬಾ ಹೋಗೋಣ ಮನೆಗೆ.
ಹ್ಮ್
ನಾ ಗೌಡ್ರ ಮನೆಗೆ ಹೋಗ್ಬೇಕು. ಬಾ ಪಟ್ನ ಬಾ.
ನಿಂದೇನು ಕಿಟಿ ಪಿಟಿ ಬಾಯಿ ಸುಮ್ ಬಗಲಾಗ್ರ ಕುಂಡ್ರು ಬಾ ರಗಡಾಗಿತ್ತು.
ಹೌದು,
ಏನಪ್ಪ ಅವ್ನು ನಿನಗ್ ಗಂಟೆ ಬೀಳ್ತಾನ, ಇವ್ ನನಗ್ ಗಂಟೆ ಬೀಳ್ತಾನ. ಅವ್ ನಿನ್ನ ಮುಂದೆ ತಿಕ್ತಾನು, ಇವ್ ಬಂದ್ ಹಿಂದೆ ನನ್ ತಿಕ್ಕತಾನು.
ನೀ ಅಂದ್ರ ಬಾಳ ಇಷ್ಟ ನಂಗ, ನೀ ಅಂದ್ರ
ನಾ ಹೇಳ ಬನ್ನಿ ವಾ ಕಾಡ ಆ ಒಲ್ಲೆ ವನ
ನೀ ಅಂದ್ರ ಬಾಳ ಇಷ್ಟ ನಂಗ.
ಅದು ಹಿಂಗಾಗೈತಿ ಈಗ.
ಹೆಂಗಾಗೈತಿ ಈಗ?
ಅವನ ಬಗಲಾಗ ಕುಂದತ್ಕೊಂಡ ಹೋಗ, ನಾ ಹಿಂದಿಂದ ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ತನು.
ಹ್ಞೂ ನಿಂದ
ನಾನು ಕರ್ಕೊಂಡು ಹೋಗಿ ಮಾಡ ಮಗನ.
ನೀ ತಲೆಗಿಲಿ ಕುಂದತ್ತೆ, ನಾ ಆಕಿ ಬಗಲಾಗ ಕುಂದತ್ನು.
ನನ್ ನಡ ಅಂದ್ರೆ ಏನು ತಿಳ್ಕೊಂಡ್ರಿ ಮಕ್ಕಳ್ರಿ ನೀವಿಬ್ರು?
ಲೇ ಚೆನ್ನ, ನೀ ನೋಡಿದ್ರ ನಾವು ಗಾಬ್ ಬಿದ್ದ ಎಮ್ಮಿಗತೆ ನೀ ಅದಿ. ನಾ ನೋಡಿ ಸಣ್ಣ ಹಗರಂಗಿದ ನನ್ನ ಬಗಲಾಗ ಕುಂದ್ರಸ್ಗಾರ ಚಂದ್ರನಿ.
ಏ ನಾನು ದಾಬಿದ್ದ ಎಮ್ಮಿನ ಹತ್ತಿದ್ಕೋ, ನೀ ಮಗನ ಹೆಂಗದಿ ಗೊತ್ತೈತನ?
ಏನ್ ಎಳಿಬ್ಯಾಡೋ
ಆ ಏದ ಹತ್ತಿದ ಇಲಿ ಇರ್ತತ್ಲೆ ಮನತ್ಯಾದನ್ನದ ದೊಡ್ಡ ಅಕ್ಕ ಅವ. ಇದು ಇಲಿ ಕದಬದಕ್ಕೆ ಇಲಿ ಇರ್ತತ್ಲೆ.
ಹೇಳೋದು ಹೇಳೋದು ಹೇಳ್ಕರೆ ಚಂದಂಗೆ ಹೇಳು. ನಾ ಏನ್ ಹೇಳ್ತೀನಿ, ಎಮ್ಮೆ ಯಾಕತಿ ಕ್ವಾನ ನಿನ್ನ
ಹಾ ಹೋಗ್ಯ ಹಂಗ
ಅದು ನನ್ನ ಬಾಯಾಗದ ಚಂದ ಬರ್ತಾವಂದು ಹಂಗ ಮಾಡುದು ನೀವು ನೀವು ಹಂಗ ಮಾತಾಡುದ
ಎಮ್ಮಿನಾರ.
ನೀ ಹೆಂಗ ಹೋಗ್ತಿ ಹಂಗ ಹೋಗಾಕಿ ನಾನು.
ಹಾ
ಏನ್ ಮಾತಾಡ್ತೀನಿ ನೀನು?
ನೀವು ಬ್ಯಾತಾಂಕ ಅದು ನಮ್ಮ ಮಾತಾಡ್ತಿದ್ದಂಗ ನಿಮಗೆ.
ಏ ಇನ್ನು ತೊಯ್ಕೊಳ್ಳೋದಾಗಿತ್ತು ನಿನ್ನ ಸಂಬಂಧ.
ಈಗ ಹಿಂಗ್ ಮಾತಪ್ಪ, ನೀ ಮನಿಗೆ ಹೋಗು, ಆಕಿ ಕೈಯಾಗ ನಾ ಕೊತ್ ಕಳಿಸ್ತೀನಿ.
ಏ ಏನ
ಕುದಿ ಮದಿ ಕುದಿ ಮದಿ
ಹ್ಞೂ ಯಪ್ಪ ನಾ ಮಾಡಿಸ್ಕೊಂಡ್ ಬರ್ತೀನಿ ಬಡಗ್ ನಡಿ. ಅಲ್ಲ
ಕಳ್ಚ್ಕೋ ಕಳ್ಚ್ಕೋ
ಹಂಗೆ ಜಲ್ದಿ ಬಾ, ನೀ ಜಲ್ದಿ ಬಾ.
ಏ ಕಳ್ಚ್ಕೊರಲೇ.
ಜಾಡ್ಸ್ ಜಾಡ್ಸ್.
ಯಪ್ಪ ಕುರಿ ಮರಿ ವ್ಯಾಪಾರ ನೀವ್ ಯಾಕೆ ತಪ್ಪು ತಿಳ್ಕೊಂತೀರಿ?
ಸೀರೋಳ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ.
ಆದವ
ಹೌದು
ಚೆಲುವಿನ ಚಿತ್ತಾರ ನಾವು ಹೋಗುಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗುಣ ಎತ್ತಾರ. One two three four.
ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರ ಕಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರ ಕಣ ಹಾಕ್ಯಾರ ಯಾರ್ಯಾರ. ಕಟ್ಟಾಗ ಮೈ ತುಂಬ ನಿನದಿಲ್ಲ ಯಾರ, ನಿನಗಿಂತ ಚೆಲುವಾರ ಹುಡುಗಿ ಜಗದಾಗಿಲ್ಲ ಯಾರ, ನಿನ್ನಂಗ ಜಗದಾಗಿಲ್ಲ ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಪರ ಕಣ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ ಹಚ್ಚಿಯರದಾರ ಬಾಳ ಚಂದ ನೀ ಬೆಳದಿ. ನೀ ಬೆಳೆದಾಗ ನಿನಗ ಏನ ಹಚ್ಚಿ ಪ್ಯಾರ ಕೆಂಪಗ ನೀ ಉಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರದಾರ ಬಾಳ ಚಂದ ನೀ ಬೆಳದಿ. ನೀ ಬೆಳೆದಾಗ ನಿನಗ ಏನ ಹಚ್ಚಿ ಪ್ಯಾರ ಕೆಂಪಗ ನೀ ಉಳದಿ. ಕೆಂಪಿನ್ಯಾಗ ಮತ್ತ ಇಲ್ಲ ನೋಡ ಶರೀರ, ಕೆಂಪಿನ್ಯಾಗ ಮತ್ತ ಇಲ್ಲ ನೋಡ ಶರೀರ. ಬಾಯಾಗ ಬರತ ಕಣ್ಣಾಗ ಸೆಳತ ಬೆಂದಿದ್ದ ಮೈ ಮಾಟ. ಹುಡುಗರ ಕಾಡಾಟ ರಾತ್ರಿ ಕನಸಿನ ಅರಬಟ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಂದರ ಕಣ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಸಿರುಳ ನಿನ್ನ ಮಾರಿ ಸುಂದರ ಕಣ ಹಾಕ್ಯಾರ ಯಾರ್ಯಾರ. ನಿನ್ನ ಬಾಳನ್ನ ಚಂದ ನಿನಗಿಂತ ಚೆಲುವಾರ ಹುಡುಗಿ ಜಗದಾಗಿಲ್ಲ ಯಾರ, ನಿನ್ನಂಗ ಜಗದಾಗಿಲ್ಲ ಯಾರ. ಲಾಲ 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 ಲಾಲ.
ನಮ್ಮಪ್ಪ ಬೈತನಪ್ಪ, ಹೋಕಿನ.
ನಮ್ಮ ಸೈಕಲ್ ಬೈತೈತ್ ನಾಳೆಗೆ.
ನಾ ಕುರಿಮರಿ ಹುಡ್ಕಾಕ್ ಹೋಕಿನಿ.
ಹೋಗ್ಬಿಟ್ಟು ನಮ್ಮ ಸೈಕಲ್ ನಾಳೆ ಬೈತಾಳ, ನಾ ಏನ್ ಮಾಡ್ಲಿ ಈಗ?
ಎಲ್ಲೈತಿ ಸೈಕಲ್?
ಅಲ್ಲೇ ಐತಿ.
ಎಲ್ಲೈತಿ?
ಎಣ್ಣೆ ಎಣ್ಣೆ ಐತಿ.
ದಡ್ಡ್ಯಾಗ.
ಏ ಎಣ್ಣೆ ತೊಯ್ಕೋ.
ದಡ್ ದಡ್ಯಾ ಬಿಡ ನಾವು.
ಸೈಕಲ್ ಬೈತೈತಂದ್ರೆ ಎಣ್ಣೆ ತೊಯ್ಕೋ. ಎದಕ್ಕೆ ಬೇಕಲ್ಲ ನಿನಗೆ ಎಣ್ಣೆ?
ಎಣ್ಣೆ ತಂದು ಕೊಡೋಂಗ.
ಪೊಯ್ಕೊಲ್ಲ ಅಲ್ಲಿ ಬಣ್ಣ ಹತ್ಕೊಳ ತಂದು ಕೂತ್ ಅಂದ ಕೂತ್ ಹೋದ್ ಲೆಕ್ಕ ಹೋಗ್ಕೋತ. ಏನು ಸೈಕಲ್ ಬೈತೈತೆ, ಸೈಕಲ್ ಮೂತ್ರ ಬೈತೈತೆ. ಇವ್ ಯಾಕಂದ್ರೆ ಬಾಯಿ ಬಂದವನು ಅವ್ ಇದ್ದ ಮಂತ್ಯಾದ್ಗೆ ಬಾಯಿ ಬದುವಲ್ಲು, ಈಗ ಏನು ಬಾಯಿ ಬಂದಾವತ್ತ.
ಸೌಜ
ತನ್ನೂ ತೆಪ್ಪಲ್ಲ,
ಸೌಜ
ತನ್ನೂ ತೆಪ್ಪಲ್ಲ.
ಎದ್ದು
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಚಂಪರ ಮಾಡಿದಿ ಪ್ಯಾಶನ್ನ.
ತೇದರಿ ಇವತ್ತಾಗಿ
ತಂಡಿ ತಂಡಿ ಯಾವದಾಗ ಕಿಂಡಿ ಕಿಂಡಿ ಚಂಪರ ಮಾಡಿದಿ ಪ್ಯಾಶನ್ನ. ಹರೇ ದೊಡ್ಡ ಕರೆ ಮುದುಕರಿಗೆಲ್ಲ ಉಸಿದಿ ಚೆನ್ನ, ಅದೇ ಹುಡುಗರಿ ಮನಸರಿಗೆಲ್ಲ ಉಸಿದಿ ಚೆನ್ನ.
ಊರ ಸುತ್ತಲ ಹನುಮಪ್ಪ ಹೊರಟ ನಿನ್ನರು ಕೆಡತಾರ. ನೀನು ಬಲ್ಲಂಗ ಫ್ಯಾಷನ್ ಮಾಡತಿ ಓಣಿ ಓಣಿ ತಿರುಗ. ನಡಿ.
ತಂದಿ ನೀ ಹೋಗು, ಆ ಮಗನ ಜೋಡಿ ಒಂದಿತ್ತ ತೆಲತೈತಿ ಇತ್ತ.
ಇತ್ತ ಮಾಡ್ಕೊಂಬಾರ, ನೀ ಪೂರ್ತಿ ಮಾಡ್ಕೊಂಬರ್ಬೇ ಹೇಳ್ತಾನ ಮತ್ತ.
ನೀನು ಹಂಗ ಮಾತಾಡಕತ್ತಿ
ನೀನ ಹೋಗಲ್ಲ, ಆಕಿ ಜೋಡಿ ನಂದು ಕೆಲಸ, ನೀನ ಕಳ್ಸ್ಕೊ.
ನಿಮ್ ನಿಬ್ಬರನ್ನ ಬಿಟ್ಟು ಮೂರನೇದ ನೋಡ್.
ತಂದ್ರಿ ನಾದಿ ಎಂತ ಕೆಲಸ ಮಾಡಿಲ್ಲಿ ಒತ್ತ ಒತ್ತ ಆತಕಲ್ಲ ಹಾಕುದಾನು ಮಗನ ನೋದ.
ಚಂದ್ರ,
ಈ ಹುಡುಗ್ಯಾನ ಹೊಲ್ದು ಏನು ದೊಡ್ಡ ಆಗದಲ್ಲ, ಆಕಿನ ಹೊಲ್ದ ಒಂದತ್ತಿ ಅದ್ನ ಬೇಕಾ ತ್ಯಾಲಿಂದ ಹಾಕಿ ಆತ್ ಮಗನ ಮುಂದಿನ ಪ್ರಯತ್ನ ಹಾಕಿನ ಹಾಗೆ ತೆಗಿತ್ ನೋಡು.
ನೀ ಬಂದ ನನ್ನ ಪ್ಲ್ಯಾನ್ ಎಲ್ಲ ಹದಗೆಡಿಸಿ ಬಿಟ್ಟಿ.
ಬಾ ಈಗ ಹೋಗೋಣ ಮಗನ ಮುಂದಿನ.
ನೀ ಕಳ್ಸ್ಕೊ, ನಾ ಒಬ್ಬ ಡ್ಯಾನ್ಸ್ ಮಾಡಿ ಬರ್ತೀನಿ.